ನಮಸ್ಕಾರ. ಇವತ್ತಿನ ಪ್ರಶ್ನೆ ಮೇಡಮ್, ಕೈಮದ್ದು ಅಂತೇಳಿ ತೆಗೆಸ್ಕೊಳ್ಳೋದಕ್ಕೆ ಬರ್ತಾರಲ್ಲ ಮೇಡಮ್, ಆಗ ನೀವು ಟ್ರೀಟ್ಮೆಂಟ್ ಕೊಡುವುದರ ಜೊತೆಯಲ್ಲಿ ಕೆಲವೊಂದೊಂದು ರೆಮಿಡಿಗಳನ್ನೆಲ್ಲ ಹೇಳ್ಕೊಡ್ತೀರಾ. ನಾವು ಮನೆಯಲ್ಲಿ ಯಾವ ರೀತಿ ಇರಬೇಕು, ಯಾವ ಫುಡ್ಡನ್ನು ತಗೋಬೇಕಾಗುತ್ತೆ, ನಮ್ಮ ಲೈಫ್ ಸ್ಟೈಲ್ನ ಯಾವ ರೀತಿ ಚೇಂಜಸ್ ಮಾಡ್ಕೋಬೇಕಾಗುತ್ತೆ, ನಮ್ಮ ಒಂದು ಮೈಂಡನ್ನು ಯಾವ ಒಂದು ಸ್ಥಿತಿನಲ್ಲಿ ಇಟ್ಕೋಬೇಕಾಗುತ್ತೆ, ಅದು ಒಂದು ಮೈಂಡ್ ಟ್ರೈನಪ್ ಬಗ್ಗೆ ಎಲ್ಲ ಹೇಳ್ಕೊಡ್ತೀರಾ. ಇದ್ರ ಜೊತೆಯಲ್ಲಿ ನೀವು ಧ್ಯಾನವನ್ನು ನೀವು ಸಜೆಸ್ಟ್ ಮಾಡ್ತೀರಾ, ಧ್ಯಾನವನ್ನು ಮಾಡಲೇಬೇಕು ಅಂತೇಳಿ. ಇಲ್ಲಾಂದರೆ ನೀವು ಕ್ಲಾಸ್ ತಗೊಳ್ಳೋದ್ರ ಮುಖಾಂತರವಾಗೂ ಕೂಡ ನೀವು ಹೇಳ್ಕೊಡ್ತಾ ಇರ್ತೀರಾ. ಧ್ಯಾನದ ಜೊತೆಯಲ್ಲಿ ಕೆಲವುದು ಹೀಲಿಂಗ್ ಸೆಷನ್ನು ಕೂಡ ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತೀರಲ್ಲ ಮೇಡಮ್. ಈಗ ನಮಗೆ ಧ್ಯಾನದ ಬಗ್ಗೆ ಯಾವ ಅರಿವೂ ಕೂಡ ಇರೋದಿಲ್ಲ. ಈ ಧ್ಯಾನವನ್ನು ಯಾವ ರೀತಿಯಾಗಿ ನಾವು ಮಾಡಬೇಕಾಗುತ್ತೆ, ಆ ಧ್ಯಾನಕ್ಕೂ ಕೈಮದ್ದಕ್ಕೂ ಇರ್ತಕ್ಕಂತಹ ವ್ಯತ್ಯಾಸ ಏನು, ಈ ಕೈಮದ್ದು ಟ್ರೀಟ್ಮೆಂಟು ತೆಗೆದುಕೊಳ್ಳೋರೆಲ್ಲರೂ ಕೂಡ ಧ್ಯಾನ ಮಾಡುವ ಅವಶ್ಯಕತೆ ಇದೆಯಾ ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದರು. ನೋಡಿ, ಈಗ ಸಾಮಾನ್ಯವಾಗಿ ಧ್ಯಾನ ಅಂತ ಅನ್ನೋದು ಇವಾಗಿಂದಲ್ಲ, ದೇವಾನು ದೇವತೆಯಿಂದ ಹಿಡಿದು ಮನುಷ್ಯರವರೆಗೂ ಋಷಿಮುನಿಗಳವರೆಗೂ ಕೂಡ ಧ್ಯಾನವನ್ನು ಮಾಡುವಂತಹ ಒಂದು ಕ್ರಿಯೆಯನ್ನು ರೂಢಿಯಲ್ಲಿ ಇಟ್ಕೊಂಡಿದ್ದಾರೆ. ಈ ಧ್ಯಾನವನ್ನು ಮಾಡಿದಾಗ ಈಗ ನಾವು ಹೇಗೆ ಮೈಗೆ ಸ್ನಾನವನ್ನು ಮಾಡ್ಕೊಳ್ತೀವೋ ಹಾಗೆ ಒಂದು ನಮ್ಮ ಒಂದು ಆತ್ಮಕ್ಕೆ ಒಂದು ಧ್ಯಾನ, ಮನಸ್ಸಿಗೆ ಒಂದು ಧ್ಯಾನ, ಧ್ಯಾನವೇ ಒಂದು ಸ್ನಾನದ ರೀತಿಯಲ್ಲಿ ಅದು ಕ್ಲೆನ್ಸ್ ಮಾಡ್ತಾ ಹೋಗುತ್ತೆ. ಈಗ ನಾವು ದೈನಂದಿನ ಜೀವನದಲ್ಲಿ ನಮಗೆ ಹೆಚ್ಚೆಚ್ಚು ಒಂದು ಕೋಪ ಬರ್ಬೋದು, ಟೆನ್ಷನ್ ಇರ್ಬೋದು, ಅಥವಾ ನಮ್ಮದೇ ಒಂದು ಮನಸ್ಸು ನಮಗೆ ಕಂಟ್ರೋಲಿಗೆ ಸಿಗ್ತಾ ಇರೋದಿಲ್ಲ, ನಮ್ಮ ಚಕ್ರಸ್ಗಳಲ್ಲೆಲ್ಲ ವೇರಿಯೇಷನ್ ಇರ್ಬೋದು, ಇಲ್ಲ ಏನೋ ಒಂದು ತೊಂದರೆ ಆಗ್ತಾ ಇರುತ್ತೆ ಅಂತ ತಿಳ್ಕೊಳ್ಳಿ. ಇದೆಲ್ಲ ಧ್ಯಾನದ ಮುಖಾಂತರವಾಗಿ ನಮ್ಮ ಮನಸ್ಥಿತಿನೆಲ್ಲ ಒಂದು ಹಂತಕ್ಕೆ ತೆಗೆದುಕೊಂಡು ನಾವೊಂದು ಆ ಒಂದು ಸ್ಥಿತಿ ಒಂದು ಏನಿರುತ್ತಲ್ವ, ಆ ಒಂದು ಕೆಟ್ಟ ಪರಿಸ್ಥಿತಿಯನ್ನು ಹೊರಗಡೆ ಬರುವಂತಹ ಶಕ್ತಿ ಸಾಮರ್ಥ್ಯ ಧ್ಯಾನದಿಂದ ದೊರೆಯುತ್ತೆ. ಅದು ಅಲ್ಲದೆ ಪ್ರಕೃತಿಯಿಂದ, ದೇವಾನ್ ದೇವತೆಯಿಂದ, ಮತ್ತು ಈಗ ನಮ್ಮದೇ ಆಗಿರ್ತಕ್ಕಂಥ ಒಂದು ಎನರ್ಜಿ ಏನಿರುತ್ತಲ್ಲ ಅದು ಫುಲ್ಲು ಕ್ಲೋಸ್ ಆಗಿರುತ್ತೆ. ಆ ಒಂದು ಕ್ಲೋಸ್ ಆಗಿರ್ತಕ್ಕಂಥ ಎನರ್ಜಿ, ಇಷ್ಟು ಎನರ್ಜಿ ಏನು ಶಕ್ತಿ ಬಂದ್ಬಿಟ್ಟು ಆ ಒಂದು ಬಿಳಿಯ ಬೆಳಕಿನ ಮುಖಾಂತರವಾಗಿ ನಮ್ಮ ದೇಹದಲ್ಲೆಲ್ಲ ಕಂಪ್ಲೀಟಾಗಿ ಆವರಿಸಿ ನಮಗೂ ಕೂಡ ಒಂದು ಶಾಂತತೆಯನ್ನು ಕೊಡುತ್ತೆ, ನಮ್ಮ ಅಂಗಾಂಗಗಳಿಗೆಲ್ಲ ಹೆಲ್ಪ್ ಆಗುತ್ತೆ. ಇದು ತುಂಬ ಬೆಟರು. ನೋಡಿ, ಬರೀ ಮದ್ದಿಡಿ ಬಿದ್ದವರೇ ಧ್ಯಾನ ಮಾಡಬೇಕು ಹಾಗೆ ಹೀಗೆ ಅಂತ ಇಲ್ಲ. ನಾನು ಯಾಕೆ ಸಜೆಸ್ಟ್ ಮಾಡ್ತೀನಿ ಅಂದರೆ ಅವ್ರ ಮನಸ್ಥಿತಿ ತುಂಬ ಅಂದರೆ ತುಂಬ ಲೋ ಆಗಿರುತ್ತೆ. ಯಾಕೆ ಅಂದರೆ ಈಗ ಮದ್ದಡಿ ಬಿದ್ದಿದ್ದ ಆದಮೇಲೆ ಅವರ ಅಂಗಾಂಗಗಳಿಗೆಲ್ಲ ತುಂಬ ತೊಂದರೆ ಆಗ್ತಿರುತ್ತೆ. ಈಗ ನೋಡಿ, ಒಂದು 50% ಅವರಿಗೆ ತೊಂದರೆ ಆಗ್ತಿದೆ ಅಂತ ಅಂದರೆ ಇನ್ನು 50% ಜಾಸ್ತಿ ಎದುರುಕೊಂಡು ಇಲ್ಲ ಅಂತಂದರೆ ಏನಾಗುತ್ತೋ ಏನೋ ಅಂತನೋ, ಇಲ್ಲ ಎಲ್ಲೋ ಒಂದು ಕಡೆ ತೋರಿಸಿರ್ತಾರೆ, ಅಲ್ಲಿ ಗುಣ ಆಗ್ತಿರೋದಿಲ್ಲ, ಎಲ್ಲೋದ್ರೂ ಗುಣನೇ ಆಗೋದಿಲ್ಲಲ್ಲಪ್ಪ ಹಾಗೆ ಹೀಗೆ ಅಂತೇಳಿ ಥಿಂಕ್ ಮಾಡಿ ಮಾಡಿ ಅದೊಂದು ಮಾನಸಿಕನೂ ಕೂಡ ಆಗ್ತಾ ಇರುತ್ತೆ. ಇದ್ರ ಜೊತೆಯಲ್ಲಿ ಮೈನಸ್ ಪಾಯಿಂಟು ಇದ್ದಂತಹ ಒಂದು ಜೊತೆಯಲ್ಲೂ ಕೂಡ ಇನ್ನಷ್ಟು ಮೈನಸ್ ಪಾಯಿಂಟ್ಗಳೆಲ್ಲ ಅದು ಏನಾಗುತ್ತೆ ಅಂದರೆ ಫಿಲ್ ಆಗ್ತಾ ಹೋಗುತ್ತೆ ನಮ್ಮ ಮೈಂಡಲ್ಲಾಗಲಿ, ನಮ್ಮ ದೇಹದಲ್ಲಾಗಲಿ, ನಮ್ಮ ಆರೋಗ್ಯದ ಸಮೇತವಾಗಿ. ಸೊ ಹಾಗಾಗಿ ಧ್ಯಾನವನ್ನು ಸಜೆಸ್ಟ್ ಮಾಡ್ತೀನಿ. ಆದಷ್ಟು ಈ ಧ್ಯಾನವನ್ನು ಮಾಡೋದ್ರಿಂದ ತುಂಬ ತುಂಬ ಬೆನಿಫಿಟ್ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ. ಈಗ ನಾನು ಕ್ಲಾಸ್ ತಗೊತಾ ಇದ್ದೀನಲ್ಲ, ಅಲ್ಲೂ ಕೂಡ ಅಷ್ಟೇ ಕೆಲವರು ಧ್ಯಾನ ಎಲ್ಲ ಮಾಡಿ, ಕೆಲವೊಂದು ಹಾಗೆಯೇ ನಾನು ಸೆಲ್ಫ್ ಯಾವ ರೀತಿಯಾಗಿ ನಾವು ನಮ್ಮ ಒಂದು ಪ್ರೊಟೆಕ್ಟ್ ಮಾಡ್ಕೋಬೇಕು, ಏನೇನು ಮಾಡ್ಕೋಬೇಕು ಅಂತೇಳಿ ಕೆಲವೊಂದು ಸೀಕ್ರೆಟೆಲ್ಲ ಹೇಳ್ಕೊಡ್ತಾ ಇರ್ತೀನಿ. ಆ ಒಂದು ಸೀಕ್ರೆಟಲ್ಲೂ ಕೂಡ ಅಷ್ಟೇ, ಯಾರು ಅಳವಡಿಸಿಕೊಂಡಿರೋ ಅವರೆಲ್ಲ ಕೂಡ ಗುಣ ಆಗ್ತಾ ಬಂದಿದ್ದಾರೆ. ತುಂಬ ಉದಾಹರಣೆಗಳು ಕೂಡ ಇದೆ. ಆದಷ್ಟು ಧ್ಯಾನವನ್ನು ಮಾಡೋದ್ರಿಂದ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.